ಇವತ್ತು new year party party. ಚಳಿ ಜಾಸ್ತಿ. ಪಿಕಿಕೋ ಅವಳಿಗೆ ಜೋಳ ಅಂದರೆ ತುಂಬ ಇಷ್ಟ ಅವಳಿಗೆ.
ಹಲೋ ಎಲ್ಲರಿಗೂ ನಮಸ್ಕಾರ, welcome back to my channel. ಇವತ್ತಿನ ಈ ವಿಡಿಯೋದಲ್ಲಿ ನಾನು ಡೈಲಿ ವ್ಲಾಗನ್ನು ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇದೊಂದು ಪಾರ್ಟಿ ಕೈಂಡ್ ಆಫ್ ವ್ಲಾಗ್ ಅಂತ ಹೇಳ್ಬೋದು. ಏನಕ್ಕೆ ಅಂತಂದರೆ ನ್ಯೂ ಇಯರ್ಗೆ ಒಂದು ಸ್ಮಾಲ್ ಸೆಲೆಬ್ರೇಷನ್ ಥರ ಮಾಡಿದ್ವಿ. ತುಂಬಾ ಡಿಲೇ ಆಯಿತು ವಿಡಿಯೋ ಅಪ್ಲೋಡ್ ಮಾಡೋಕ್ಕೆ. ಎಸ್, ನಂಗೆ ಅರ್ಥ ಆಗತ್ತೆ, ಬಟ್ ಆದರೆ ನನಗೆ ಪರ್ಸ್ನಲ್ ಲೈಫ್ಗೂ ಸ್ವಲ್ಪ ಟೈಮ್ ಕೊಡಬೇಕು ಅನ್ನೋ ಕಾರಣಕ್ಕೋಸ್ಕರ ವೀಡಿಯೋನ ಅಲ್ಲೇ ಹೋಲ್ಡಲ್ಲಿ ಇಟ್ಟಿದ್ದೆ.
ಇವತ್ತು new year party party, full party.
ಚಿನ್ನು, ಬಾ ಚಿನ್ನು ನೀನು.
ಅಂದ್ರೆ ಎಣ್ಣೆ ಪಾರ್ಟಿ ಅಲ್ಲ, ಊಟದ ಪಾರ್ಟಿ. ಆ ಥರ ಎಲ್ಲ ಕರ್ಮ ನಾವು ಮಾಡಕ್ ಹೋಗೋದಿಲ್ಲ.
ಗಾಯಿ ಮಾಡ್ಬಿಡು.
ಏನ್ ಕರ್ಮ? ಎಣ್ಣೆ ಪಾರ್ಟಿ ಕರ್ಮ.
ಇವನ ಹೆಸರು ಋತಿಕ್. ಇವ್ರು ನೋಡಿ ಎಂತ ಪೆಂಗ್ ಸ್ಟೈಲ್ ಮಾಡಿದ್ದಾನೆ.
ಹಿಂದೆ ಎಲ್ಲ ತುರ್ದಾಕ್ ಬರ್ತಾಲೇನ. ಇವಳಿಗೆ ಬರೀ ಹಿಂಗ್ ಗುಲ್ಗೋದಷ್ಟೇ.
ಹಿಂಗೆ ಅವಳು ನಗೆಯೋದು. ಅವಳು ಮೆಂಟ್ಲು.
ಎಲ್ಲ ರೆಡಿಯಾಗಿ ಕಾಯ್ತಾ ಇದೆ. ಆ್ಯಂಡ್ ದೀಪ್ತಿ ಅವರೆಲ್ಲರೂ ಫೋಟೋ ಶೂಟ್ಸ್ ಮಾಡ್ಕೊಳ್ಳೋರು ಮಾಡ್ಕೋತಾ ಇದ್ದಾರೆ. ಆ್ಯಂಡ್ ನಾವೇ ಅಷ್ಟೇ ಹುಡುಗರು. ಆ್ಯಂಡ್ ಇವಳು ನಮ್ಮ ಚಿನ್ನಿ ಎಲ್ಲ ಅಂದರೆ ಮಲ್ಕೊಂಡಿದ್ದಾಳೆ. ವಿಪರೀತ ಚಳಿ, ಎಕ್ಸ್ಟ್ರೀಮಾಗಿ ಚಳಿ ಆಗ್ತಾಯಿದೆ ಇಲ್ಲಿ, ಏನು ಮಾಡೋಕ್ಕಾಗಲ್ಲ. ಚಳಿ ಜಾಸ್ತಿ. ಇದರಲ್ಲಿ ತುಂಬಾ ಪಟಾಕಿ ಸೌಂಡ್ ಅಂತೆ ಆ ಥರ ಎಲ್ಲ ಇದ್ದಿದ್ದ ಕಾರಣ ನಾನು ವಾಯ್ಸ್ ಓವರ್ ಕೊಡಬೇಕಾಯ್ತು. ನಾವಂತೂ ತುಂಬಾ ಫನ್ನಾಗಿ ಮಾತಾಡ್ತಿದ್ವಿ. ನೀವು ಕೂಡ ಇದೆಲ್ಲ ನೋಡಿದ್ರೆ ತುಂಬ ಎಂಜಾಯ್ ಮಾಡ್ತಿದ್ರಿ. ಬಟ್ ಆದರೆ ರೂಲ್ಸ್ ಎಲ್ಲ ಫಾಲೋ ಮಾಡಬೇಕಾಗುತ್ತಲ್ಲ ಯೂಟ್ಯೂಬಲ್ಲಿ, ಹಾಗಾಗಿ ನಾನು ಎಲ್ಲ ಮ್ಯೂಟ್ ಮಾಡಿಬಿಟ್ಟು ನಾನೇ ವಾಯ್ಸ್ ಓವರ್ ಕೊಟ್ಟು ನಿಮಗೆ ಎಕ್ಸ್ಪ್ಲೈನ್ ಮಾಡೋಣ ಅಂತ ಹೇಳ್ಬಿಟ್ಟು. ನಮ್ಮ ಗಾಯನ ಅಂತೂ ತುಂಬಾ ಎಂಜಾಯ್ ಮಾಡಿದ್ಲು. ಅವಳು ಚಿಕ್ಕವಳಾಗಿದ್ದು ಇರಬೇಕಾದ್ರೆ ನಾವೇನು ಸೆಲೆಬ್ರೇಟ್ ಮಾಡ್ತಾ ಇದ್ದಿಲ್ಲ. ಅವಳಿಗೆ ಬುದ್ಧಿ ಬಂದಮೇಲೆ ಇದೇ ಫಸ್ಟ್ ಟೈಮ್ ನಾವು ಈ ಥರ ಮಾಡ್ತಾ ಇರೋದಲ್ವ, ಅವಳು ಕೂಡ ತುಂಬ ಎಂಜಾಯ್ ಮಾಡಿದ್ಲು. ಇವಾಗ ಕುಡಿಬೋದಾ ಅಕ್ಕ ಜ್ಯೂಸು, ಇವಾಗ ಕೇಕ್ ತಿನ್ಬೋದಾ, ಇವಾಗ ಹೂವು ತಿನ್ಬೋದಾ, ಹಾಗೆ ಹೀಗೆ ಅಂತೆಲ್ಲ ಸ್ಟೈಲಾಗಿ ಅವಳು ಮಾತಾಡೋದು ಚೆನ್ನಾಗಿತ್ತು. ಎಲ್ಲರೂ ಚಿಕ್ಕ ಮಕ್ಕಳ ಜೊತೆ ನಾನು ಚಿಕ್ಕವಳಾಗಿ ನಾನು ಕೂಡ ಎಂಜಾಯ್ ಮಾಡಿದೆ. ಲಾಸ್ಟ್ ಇಯರ್ ನಮ್ಮ ಚಿಕ್ಕಪ್ಪನ ಮಗಳು ನಮ್ಮ ಜೊತೇಲಿದ್ಲು, ಅದು ಕೂಡ ತುಂಬ ಚೆನ್ನಾಗಿತ್ತು. ಆ್ಯಂಡ್ ಅಫ್ಕೋರ್ಸ್ ನಾವು ನೆನೆಸ್ಕೊಂಡ್ವಿ ಲಾಸ್ಟ್ ಇಯರ್ ಈ ಥರ ಮಾಡಿದ್ವಿ ಹಾಗೆ ಹಿಂಗೆ ಅಂತೆಲ್ಲನೂ. ಅವಳು ನೆನೆಸ್ಕೊಂಡಿರ್ತಾಳೆ ಅನ್ಕೋತೀನಿ, ಈ ವಿಡಿಯೋ ನೋಡ್ತಿದ್ರೆ ಅಫ್ಕೋರ್ಸ್ ಅವಳು ನಕ್ಕೊಂಡಿರ್ತಾಳೆ. ಆ್ಯಂಡ್ ನಾವೆಲ್ಲ ಒಂದಷ್ಟು ಫೋಟೋಸ್ ಎಲ್ಲ ತೊಗೊಂಡು ಒಂದಷ್ಟು ರೀಲ್ಸ್ ಎಲ್ಲ ಮಾಡಿ ಗಾಯನ ಕೇಕ್ ಕೊಟ್ಟಾದ್ಮೇಲೆ ನಾನು ಇಲ್ಲೇ ಇರ್ತೀನಿ, ಫುಲ್ ಇಲ್ಲೇ ಇರ್ತೀನಿ ಅಂತ ಹೇಳ್ತಾಯಿದ್ಲು. ಆಮೇಲೆ ಚಿಕನ್ ಎಲ್ಲ ಕೊಟ್ಟಿದ್ಮೇಲೆ ಅವಳು ಓಡು, ಫುಲ್ ಚಳಿ ಅಂದರೆ ಸಿಕ್ಕಾಪಟ್ಟೆ ಚಳಿ, ಚಳಿ ಅಂದರೆ ವಿಪರೀತ, ಯಾಕೆ ಹೇಳ್ತೀರಾ. ಆಮೇಲೆ ಲಾಸ್ಟಲ್ಲಿ ನೋಡಿ ನೀವು ಬ್ಲ್ಯಾಂಕೆಟ್ಸ್ ಎಲ್ಲ ಎತ್ಕೊಂಬಂದು ಕೂತ್ಕೋತೀವಿ ನಾವು, ಅಷ್ಟು ಚಳಿ ಆಗುತ್ತೆ. ಎಷ್ಟೊಂದು ಅಡುಗೆ ಮಾಡಿದ್ದೆಲ್ಲ ವೇಸ್ಟ್ ಆಯಿತು, ಏನೂ ತಿಂದಿಲ್ಲ ನಾವು, ಸ್ವಲ್ಪ ಸ್ವಲ್ಪ ಮಾಡ್ಕೊಂಡಿದ್ದಿದ್ದರೆ ಸಾಕಾಗ್ತಿತ್ತು ಅಂತ ನಂಗೆ ಅನ್ನಿಸ್ತು. ಇನ್ನೂ ಸ್ವಲ್ಪ ಕಡಿಮೆನೇ ಮಾಡಬೇಕಾಗಿತ್ತು ನಾವು. ಆ್ಯಂಡ್ ಇನ್ನೂ ಡ್ಯಾನ್ಸ್ ವಿಷಯ ಅಂತ ಬಂದಾಗ ನಾನು ಕಾಲೇಜ್ ಡೇಸಲ್ಲಿ ನಾನು ಆ ಥರ ಎಲ್ಲ ಡ್ಯಾನ್ಸ್ ಮಾಡಿದ್ದು ಇದೇ ಫಾರ್ the first time. ಇಷ್ಟು ಚೆನ್ನಾಗಿ ಎಂಜಾಯ್ ಮಾಡಿದ್ದಂದರೆ ಇದೆ. ತುಂಬ ಅಂದರೆ ತುಂಬಾ ಎಂಜಾಯ್ ಮಾಡಿದ್ವಿ ನಾವೆಲ್ಲ ಮಕ್ಕಳೆಲ್ಲ ಸೇರಿಕೊಂಡು, ಮಕ್ಕಳೆಲ್ಲ ಈ ಮಕ್ಕಳ ಜೊತೆ ಸೇರ್ಕೊಂಡು ನಾನು ದೊಡ್ಡ ಕತ್ತೆ, ತುಂಬ ಚೆನ್ನಾಗಿ ಎಂಜಾಯ್ ಮಾಡಿದೆ ಮಕ್ಕಳ ಜೊತೆ, ಮಕ್ಕಳಾಗಿ ಹೋಗಿದ್ದೆ. ನಮ್ಮ ದೀಪ್ ಒಂದು ಹೆಂಗೆ ಹೆಂಗೆ ಬೇಕೋ, ಇವ್ನು Hrithik for the first time ಹಿಂಗೆಲ್ಲ ಹಾಡಿರೋದು ಅವನು. ನಾವು ತುಂಬ ಚೆನ್ನಾಗಿ, ನಾನು ಆ ಡ್ಯಾನ್ಸ್ ಆಡ್ತೀನಿ, ಬಟ್ ಆದರೆ ನಂಗೆ ಅಷ್ಟು ಕಾನ್ಫಿಡೆನ್ಸ್ ಇಲ್ಲ ನಾನು ಚೆನ್ನಾಗಿ ಆಡ್ತೀನಿ ಅನ್ನೋ ಥರ ಎಲ್ಲ. ಹೆಂಗೋ ಒಂದು ಆಡ್ತೀನಿ ಅಷ್ಟೇ, ಅದು ಬರುತ್ತೆ. ಆದರೆ ಪ್ರೊಫೆಷ್ನಲಾಗಿ ಹಿಂಗೆ ಡ್ಯಾನ್ಸ್ ಆಡಬೇಕು ಹಂಗೆ ಡ್ಯಾನ್ಸ್ ಆಡಬೇಕು ಆ ಥರ ಎಲ್ಲ ಇಲ್ಲ. ಹೆಂಗೆ ಹೆಂಗೆ ಬರೋದೋ ಹಾಗೆಲ್ಲ ಬೇಕಾದರೆ ಹಾಡ್ತೀನಿ ಅಷ್ಟೇನೆ. ಆ ಫ್ಲೋ ಚೆನ್ನಾಗಿರುತ್ತೆ ಅಂತ ಹೇಳ್ತಾರೆ ನನಗೆ. ಬಟ್ ಆದರೆ ನನಗೇನೋ ಅಷ್ಟು ಕಾನ್ಫಿಡೆನ್ಸ್ ಇಲ್ಲ. ಇದೆ ಎಂಜಾಯ್ ಮಾಡೋ ಮೂಡಲ್ಲಿ ನಾನು ಹೆಂಗೆ ಹೆಂಗೆ ಬೇಕೋ ಹಾಡಾಕಿದ್ದೀನಿ ಅಷ್ಟೇನೆ. ಸಿಕ್ಕಾಪಟ್ಟೆ ಎಂಜಾಯ್ ಮಾಡಿದ್ವಿ, ನೀವು ನೋಡಿದ್ರೇ ನಿಮ್ಗೆ ಗೊತ್ತಾಗ್ಬೋದು. ಹೋಪ್ಸ್ ನೀವು ಕೂಡ ಎಂಜಾಯ್ ಮಾಡಿದ್ದೀರಾ ಅನ್ಕೋತೀನಿ. ಆ್ಯಂಡ್ ನೀವೆಲ್ಲ ಹೇಗೆಲ್ಲ ಎಂಜಾಯ್ ಮಾಡಿದ್ವಿ ಅಂತ ನನಗೆ ಕಾಮೆಂಟ್ ಸೆಷನಲ್ಲಿ ಹೇಳಿ ಅಂತ ಹೇಳ್ತಾ, ಇನ್ನು New Year party ಅಂತೂ ಎಂಡ್ ಆಯಿತು. ಆ್ಯಂಡ್ ಈ ವರ್ಷ ಎಲ್ಲರಿಗೂ ಶುಭ ಆಗಲಿ, ಎಲ್ಲರಿಗೂ ಒಳ್ಳೆಯದಾಗಲಿ, ನನಗೂ ಕೂಡ ಸೇರಿಸಿ ಎಲ್ಲರಿಗೂ ಒಳ್ಳೆಯದಾಗಲಿ ಅಂತ ಎಲ್ಲ ಒಳ್ಳೆಯದೇ ಮಾಡೋಣ ಆದಷ್ಟು ಅಲ್ವಾ.
ಏನದು ಏನದು? ಪಿಕಿಕೋ. ಓಹೋ ಓಹೋ ಓಹೋ. ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ, welcome back to my channel. ಇವತ್ತಿನ ಈ ವಿಡಿಯೋದಲ್ಲಿ ನಾನು ಸಂಜೆ ವ್ಲಾಗನ್ನು ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಸೊ ಸಾರಿ, ಸ್ವಲ್ಪ ಮೆಸ್ ಆಗಿದೆ, ನಿದ್ದೆ ಮಾಡಿ ಸ್ವಲ್ಪ ಎದ್ವಿ. ಏನಕ್ಕೆ ಅಂತಂದರೆ ಇವತ್ತು ಮೇಲೆ ಸಿಂಟ್ಯಾಕ್ಸ್ ಎಲ್ಲ ಕ್ಲೀನ್ ಮಾಡಿದ್ವಿ. ಕ್ಲೀನ್ ಮಾಡೋರ್ಗೂ ಒಬ್ರಿಗೆ ಯಾರಿಗೋ ಕಾಲ್ ಮಾಡಿ ಹೇಳಿ ಹೇಳಿ ಸಾಕಾಯಿತು, ಅವ್ರು ಬಂದೇ ಇಲ್ಲ ಕೊನೆಗೂ. ಸರಿ ಆಯ್ತು ನಾವೇ ಕ್ಲೀನ್ ಮಾಡೋಣ ಅಂಥೇಳಿ ಹೇಮಂತ್ ಅವರು ಮನೆಯಲ್ಲಿದ್ದರು. ಹಾಗಾಗಿ ಕ್ಲೀನ್ ಮಾಡೋಕ್ಕೆ ಬಿಟ್ಟು ನಮ್ಮ ಮುನ್ನಿಗೆ ಇವಾಗ ಸ್ನಾನ ಮಾಡಿಸಿ ಫ್ರೆಶ್ಶಾಗಿ ಅವಳು ಪಿಕಿಕ್ ಬೇಕು ಅಂತ ಹೇಳಿದ್ಲು, ಕೊಟ್ಟಿದ್ದೀನಿ, ಹಾಕೋತಾ ಇದ್ದಾಳೆ. ಅವಳು ಲಿಪ್ಸ್ಟಿಕ್ನ ಪಿಕಿಕ್ ಅಂತ ಹೇಳ್ತಾಳೆ. ನಾನು ಈಗ ಸ್ವಲ್ಪ ಫ್ರೆಶ್ ಅಪ್ ಆಗಿಬಿಟ್ಟು ಮತ್ತು ಕೆಳಗಡೆ ಹೋಗಿ ಮತ್ತೆ ಏನು ಕೆಲಸ ಇದೆಯೋ ನೋಡಬೇಕು. ಎಲ್ಲಾದರೂ ಆಚೆ ಹೋಗೋಣ ಅಂತ ಅನ್ನಿಸ್ತಿದೆ, ನೋಡೋಣ ಏನಾಗುತ್ತೆ ಅಂತ ಹೇಳ್ಬಿಟ್ಟು. ಬನ್ನಿ ವ್ಲಾಗ್ನ ಸ್ಟಾರ್ಟ್ ಮಾಡೋಣ. ಹಾಯ್ ಮಾಡ್ತೀನಿ ಫ್ರೆಂಡ್ಸ್. ಊಟ ಮಾಡಿದ್ರಾ? ಕಾಫಿ ಆಯಿತಾ? ಕಾಫಿ ಆಯಿತಾ? ಕೇಳು, ಕಾಫಿ ಆಯಿತಾ ನಿಮಗೆ? ಹಾಂ, ಏನು ಮಾಡ್ತಾ ಇದ್ದೀರಾ? ಬನ್ನಿ ನಮ್ಮ ಮನೆಗೆ. ನಮ್ಮ ಮನೆಗೆ ಬನ್ನಿ, ಚಾಚಿ ಕೊಡ್ತೀನಿ. ಚಾಚಿ ಕೊಡಲ್ಲ? ಕಾಫಿ ಕೊಡ್ತೀಯಾ? ಕಾಫಿ ಕೊಡ್ತೀನಿ ಬನ್ನಿ ಅನ್ನು. ಕಾಫಿನೂ ಕೊಡಲ್ಲ? ಬೋ ಕೊಡ್ತೀಯಾ? ಒಬ್ಬ ತಿನ್ನೇನು ಕೊಡಲ್ಲ ಅಂದ್ರೆ ಅವ್ರೇನು? ಆಪಲ್ ಕೊಡ್ತೀಯಾ? ನಿಶಲಿ ಜಾಣೆ. ಮತ್ತೆ ಇನ್ನೇನು ಕೊಡ್ತೀಯಾ?
ಸಿಂಪಲಾಗಿ ಹೇಗೆ ಈ ಮನೆಯಲ್ಲಿ ನಾವು ಸ್ಪೈಸಿಯಾಗಿ ಫ್ರೈಡ್ ರೈಸ್ ಮಾಡ್ಕೊಳ್ಳೋದಂತ ಹೇಳ್ಕೊಡ್ತೀನಿ. ತುಂಬಾ ತುಂಬಾ ಸಿಂಪಲ್ ಇದು. ನೀವು ಒಂದು ಸತಿ ಖಂಡಿತವಾಗ್ಲೂ ಟ್ರೈ ಮಾಡಬೇಕು. ನಾನು ವೀಡಿಯೋ ಶೂಟ್ ಮಾಡೋದು ಮರೆತುಬಿಟ್ಟಿದ್ದೆ. ಆಮೇಲೆ ಆಯಿಲ್ ಒಂದು 4-5 ಸ್ಪೂನ್ ನಮ್ಮ ಮನೆಗೆ ಎಷ್ಟು ಬೇಕಾಗುತ್ತೋ ನಾನು ಅಷ್ಟು ಹಾಕ್ಕೊಂಡಿದ್ದೀನಿ. 5 to 6 spoon ಅಂತ ಇರ್ಬೋದು. ಈರುಳ್ಳಿನ ಹೆಚ್ಕೊಂಡು ಹಾಕ್ಕೊಂಡಿದ್ದೀನಿ. ನಿಮ್ಮ ಹತ್ರ ಏನು ತರಕಾರಿ ಇರುತ್ತೋ ಅದನ್ನು ಹಾಕ್ಕೊಳ್ಳಿ. ನಾನು ಕ್ಯಾರೆಟು, ಬೀನ್ಸು ಮತ್ತು ಕೋಸನ್ನು ಹಾಕ್ಕೊಂಡಿದ್ದೀನಿ. ಎಲೆ ಕೋಸನ್ನು ಸಣ್ಣ ಸಣ್ಣಗೆ ಹಚ್ಬಿಟ್ಟು ಕ್ಯಾರೆಟನ್ನು ತುರಿದು ಹಾಕ್ಕೊಳ್ಳಿ, ಇನ್ನೂ ಟೇಸ್ಟ್ ಚೆನ್ನಾಗಿರುತ್ತೆ ಕಟ್ ಮಾಡೋದಕ್ಕಿಂತ. ಬೀನ್ಸನ್ನು ಕೂಡ ತುಂಬ ಚೆನ್ನಾಗಿ ಸಣ್ಣದಾಗಿ ಹಚ್ಕೊಂಡು ಹಾಕ್ಕೊಳ್ಳಿ. ಈಗ ತರಕಾರಿ ಎಣ್ಣೆಲೇ ಚೆನ್ನಾಗಿ ಫ್ರೈ ಆಗಬೇಕು, ಓಕೆನಾ? ಉಪ್ಪು ಸ್ವಲ್ಪ ಹಾಕ್ಕೊಂಡ್ರೆ ಬೇಗ ತರಕಾರಿ ಬೇಯುತ್ತೆ. ಆ್ಯಕ್ಚುಲಿ ಕೋಸು ಬಂದುಬಿಟ್ಟು ಇಷ್ಟಿಷ್ಟು ದಪ್ಪ ಕಾಣಿಸ್ತಿರ್ಬೋದು, ಬಟ್ ಆದರೆ ಫುಲ್ಲು ಬಾಯ್ಲ್ ಆದಮೇಲೆ ಅನ್ನದಲ್ಲಿ ಕಾಣೋದೇ ಇಲ್ಲ, ಟೇಸ್ಟ್ ಮಾತ್ರ ಗೊತ್ತಾಗುತ್ತೆ ನಮಗೆ. ಶುಕಿ ಜೋಳ ಬೇಕು ಅಂತ ಹೇಳಲು ಜೋಳನ ಬೇಯಿಸಿಟ್ಟಿದ್ದೀನಿ. ಅವಳಿಗೆ ತುಂಬ ಇಷ್ಟ ಜೋಳ ಅಂದರೆ. ರೈಸನ್ನು ನಾನಿಲ್ಲಿ, ನೀವು ಅನ್ನ ಮಾಡಬೇಕಾದ್ರೆ ಸೋನಾ ಮಸೂರಿ ಅಕ್ಕಿ ಇದ್ದರೆ ತೊಂದರೆ ಇಲ್ಲ, ಒಂದು ಸ್ಪೂನ್ ಎಣ್ಣೆ ಹಾಕ್ಕೊಂಡು ಬೇಯಿಸಿಟ್ಕೊಳ್ಳಿ. ನಾನಿಲ್ಲಿ ಮನೆಯಲ್ಲೇ ಮೆಣಸನ್ನು ಕುಟ್ಟಿ ಪುಡಿ ಮಾಡಿ ಇಟ್ಕೊಂಡಿದ್ದೀನಿ. ಸ್ವಲ್ಪ ಖಾರದ ಪುಡಿ ಮತ್ತು ಗರಂ ಮಸಾಲ 1 ಸ್ಪೂನ್ ಆಗಷ್ಟು. ಸೋಯಾ ಸಾಸ್ ಆ್ಯಕ್ಚುಲಿ ಸ್ವಲ್ಪ ಜಾಸ್ತಿನೇ ಬಿದ್ದೋಯ್ತು, ಸ್ಪೂನಲ್ಲಿ ಹಾಕಬೇಕಾಗಿತ್ತು. ಒಂದು 3 ಸ್ಪೂನ್ ಸಾಕಾಗುತ್ತೆ ಇದಕ್ಕೆ. ಹಾಕಿಬಿಟ್ಟು ಕೊತ್ತಂಬರಿ ಸೊಪ್ಪು, ಅಫ್ಕೋರ್ಸ್ ಇಂಡಿಯನ್ ಟಚ್ ಇರಲೇಬೇಕಲ್ವ. ನನಗೆ ಕೊತ್ತಂಬರಿ ಸೊಪ್ಪಿಲ್ಲದೆ ಎಂಡೇ ಆಗೋದಿಲ್ಲ ಅಂತ ಅನ್ಸುತ್ತೆ. ನಂಗೆ ತುಂಬ ಇಷ್ಟ ಕೊತ್ತಂಬರಿ ಸೊಪ್ಪು ಇರಲಿ. ಈಗ ಚೆನ್ನಾಗಿ ಮಿಕ್ಸ್ ಮಾಡುವಂಥ ಟೈಮ್. ನಾವು ಎಷ್ಟು ಹೈ ಫ್ಲೇಮಲ್ಲಿ ಇಟ್ಕೊಂಡು ಮಾಡ್ತೇವೋ ಅಷ್ಟೇ ಒಳ್ಳೆಯದು. ಆದಷ್ಟು ಹೈ ಫ್ಲೇಮ್ ಇಟ್ಕೊಂಡು ಮಾಡಿ. ಉಪ್ಪು ಸ್ವಲ್ಪ ಕಡಿಮೆ ಅನಿಸ್ತು ನನಗೆ, ಹಾಗಾಗಿ ಸ್ವಲ್ಪ ಉಪ್ಪನ್ನು ಸೇರಿಸ್ಕೊಂಡು ಮತ್ತೊಂದು ಸತಿ ಮಿಕ್ಸನ್ನು ಮಾಡಿಬಿಟ್ಟು ಬಿಟ್ಟರೆ ಮುಗೀತು. ತುಂಬ ಅಂದರೆ ತುಂಬ ಚೆನ್ನಾಗಿರುತ್ತೆ, ಕ್ವಿಕ್ಕಾಗಿ ಆಗುತ್ತೆ. ಆ್ಯಕ್ಚುಲಿ ಹೇಳ್ಬೇಕಂತಂದರೆ ತುಂಬಾ ಕ್ವಿಕ್ಕಾಗಿ ಆಗುತ್ತೆ, ತುಂಬ ಟೇಸ್ಟಿಯಾಗೂ ಕೂಡ ಇರುತ್ತೆ. ತುಂಬ ಅಂದರೆ ತುಂಬ ಟೇಸ್ಟಿಯಾಗಿರುತ್ತೆ. ನಂಗೆ ಪರ್ಸ್ನಲಿ ಇದರಲ್ಲಿ ಏನು ಶುಂಠಿ ಬೆಳ್ಳುಳ್ಳಿ ಪೇಸ್ಟು ಏನೂ ಹಾಕೋ ಅವಶ್ಯಕತೆ ಇಲ್ಲ, ಇಷ್ಟೇ ತುಂಬ ಚೆನ್ನಾಗಿರುತ್ತೆ. ಯಾರಾದರೂ ಕ್ವಿಕ್ಕಾಗಿ ಮಾಡ್ಕೋಬೇಕು ಫ್ರೈಡ್ ರೈಸ್ ಅಂತಂದರೆ ಟ್ರೈ ಮಾಡಿ.
ಅವತಾರ ಎರಡು ಜೋಳನೂ ಕಚ್ತಾ ಇದೆಯಾ? ಇಷ್ಟನಾ ನಿಂಗೆ ಜೋಳ ಅಂದರೆ? ಸ್ನಾನ ಮಾಡಲ್ಲ, ಗಬ್ಬಿ ಥರ ಹಿಂಗೆ ಇರ್ತೀಯಾ? ಉಗಿಬಾರ್ದು ಬಂಗಾರಿ.
ಅವಳಿಗೆ ಜೋಳ ಅಂದರೆ ತುಂಬ ಇಷ್ಟ ಅವಳಿಗೆ.